ಇಡ್ಲಿ ಕೊಡಲ್ಲಲ್ಲ ನಿನಗೆ.
ಇದು ಕೊಡೋದಿಲ್ಲ.
ಇಡ್ಲಿ ಕೊಡಲ್ಲ, ಜ್ಯೂಸು ಕೊಡಲ್ಲ, ಚಾಕ್ಲೇಟು ಕೊಡಲ್ಲ, ಬಿಸ್ಕತ್ತು ಕೊಡಲ್ಲ, ಎಲ್ಲ ನಾನೇ ತಿಂತೀನಿ. ಮ್ಯಾಲೆ ಹೋಗ್ತೀನಿ, ಎಲ್ಲ ತಗೊಂಡು ಮ್ಯಾಲೆ ಹೋಗ್ತೀನಿ, ನಿನಗೆ ಕೊಡಲ್ಲ.
ನಿಮಗೆ ಕೊಡ ಮೇಲೆ ಹೋಗಿ ತಿಂತೀನಿ.
ನೀನು ಮ್ಯಾಲೆ ಹತ್ತಕ್ಕೆ ಬರಲ್ಲ, ನೀನು ಕುಳ್ಳಕ್ಕೆ ಇದೆಯಾ, ಮೇಲೆಲ್ಲಿ ಹೋಗ್ತೀಯಾ ನೋಡು. ಆ ಜ್ಯೂಸ್ ಕೊಡಲ್ಲ ಸ್ವಲ್ಪ ಅಂದರೆ ಕೊಡಲ್ಲಲ್ಲ. ನಾನು ನಿನಗೆ ಕೊಡಲ್ಲ, ಚಾಕ್ಲೇಟು ಕೊಡಲ್ಲ, ಜ್ಯೂಸು ಕೊಡಲ್ಲ, ಪೆಪ್ಸಿ ಕೊಡಲ್ಲ, ಮಿರಿಂಡಾ ಕೊಡಲ್ಲ, ಹಣ್ಣು ಕೊಡಲ್ಲ. ಚಳ್ಳಕೆರೆಗೆ ಹೋಗ್ತೀನಿ, ಹಣ್ಣು ತಗೊಂಬರ್ತೀನಿ, ಹಾಂ ಡೈರಿ ಮಿಲ್ಕ್ ಚಾಕ್ಲೇಟ್ ತಗೊಂಬರ್ತೀನಿ, ನಿನಗೇನು ಕೊಡಲ್ಲ.
ನಾನು ಬಚ್ಚಂದೆ ದಿಲ್ಮಿ ಕೊಡ್ತೀನಿ.
ಹಾಂ
ದಿಲ್ಮಿಕು ಬಚ್ಚಂದಿಗೆ
ಏನು ಏನಲ್ಲೇ
ಬಚ್ಚಂದಗೆ
ಬಸ್ ಸ್ಟ್ಯಾಂಡಾಗೆ?
ದಿಲ್ಮಿ ತಂದೆ ಅಲ್ಲೇ ಕುಂತ್ಕೊಂಡು ಅಲ್ಲೇ
ಹಾಂ ಹ್ಞೂ ಅಲ್ಲೇ ತಿಂತೀಯಾ? ಆಯಿತು, ಅಲ್ಲೇ ತಿನ್ನು, ನಾನು ನಿನಗೆ ಕೊಡಲ್ಲ. ಡೈಲಿ ತಿಂತೀನಿ. ನೀನು ಯಾವತ್ತಾದ್ರೂ ಒಂದಿನ ಜ್ಯೂಸ್ ಕುಡಿತೀಯಲ್ಲ, ನಾನು ಡೈಲಿ ಜ್ಯೂಸ್ ಕುಡಿತೀನಿ, ಡೈಲಿ ತಿಂತೀನಿ ಡೈರಿ ಮಿಲ್ಕು. ನೀನು ಕೇಳಿದರೂ ಕೊಡಲ್ಲ ನಾನು. ಹಾಂ ಕೊಡು, ಸ್ವಲ್ಪ ಕೊಡಮ್ಮಿ ಜ್ಯೂಸು ಕೊಡಮ್ಮಿ ಸ್ವಲ್ಪ.
ತಿಂತೀನಿ.
ನೋಡು, ಕಣ್ಣು ಕುಟ್ಟಿಗೆ ಆಗ್ತಾವೆ ನೋಡು, ಕಣ್ಣು ಕುಟ್ಟಿಗೆ ಆಗ್ತಾವೆ, ಗಾಯ ಆಗ್ತತೆ.
ಇಲ್ಲಿ
ಐತೆ, ಒಳಗೆ ಎತ್ತಿಟ್ಟಿದ್ದೀನಿ,
ಛಾಯ್
ತೋರಿಸಲ್ಲ ನಿನಗೆ. ಯಾಕೆ ತೋರ್ಸೋಣ? ಹಾಂ ಏನು ಏನಲೇ ಕೊಡಲ್ಲ. ನೀನು ನನಗೆ ಸೆವೆನ್ ಅಪ್ ಕೊಟ್ಟರೆ ಎಲ್ಲ ಜ್ಯೂಸು, ಚಾಕ್ಲೇಟು, ಡೈರಿ ಮಿಲ್ಕು ಎಲ್ಲ ಕೊಡ್ತೀನಿ. ನೀನು ಜ್ಯೂಸ್ ಕೊಡ್ತೀಯಾ ಇಲ್ಲ? ಕೊಡಲ್ಲ. ಇದೇ ಮಾತಾ? ಇದೇ ಮಾತಾ?
Mm.
ಹ್ಞೂ ಆಯಿತು, ಸರಿ ಹಂಗಾದ್ರೆ ಟಾಟಾ. ಆಯಿತು.